ಅಂತ ಬಂದಾಗ ಮೊದಲು ಅವರೇ ಮಾತಾಡಲಿ ಅನ್ನೋ ಒಂದು ಚಿಕ್ಕ ಅಹಮ್ಮು ಮುಂದೆ ಅದು ಕಾಡಾಗಿ ಬೆಳೆದು ಆ ಸಂಬಂಧವನ್ನೇ ನಾಶ ಮಾಡಿಬಿಡುತ್ತೆ. ನನಗೆ ಈ ಸ್ನೇಹದಲ್ಲಿ, ರಿಲೇಷನ್ಶಿಪ್ನಲ್ಲಿ ಮೋಸ ಆಗೋಯ್ತು ಅನ್ನೋ ಒಂದು ವಿಕ್ಟಿಮ್ಹುಡ್ ಏನಿದೆ, ನನಗೆ ಇವರಿಂದ ಹಿಂಗಾಯಿತು, ಇವರಿಂದ ಹಿಂಗಾಯಿತು ಅನ್ನೋದೇನಿದೆ, ಆ ಒಂದು ಭಾವನೆಯಲ್ಲಿ ನಾವು ನೆಮ್ಮದಿಯಿಂದ ಒಳ್ಳೆಯ ಜೀವನನ ಕಟ್ಕೊಳ್ಳೋಕ್ಕೆ ಸಾಧ್ಯನೇ. ಮೋಸ ಮಾಡಿರ್ಬೋದು, ಆದರೆ ಆ ವ್ಯಕ್ತಿಯಲ್ಲಿ ಪ್ರೀತಿನೂ ನನಗೆ ಕೊಟ್ಟಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ, ಕಾಳಜಿ ತೋರಿಸಿದ್ದಾರೆ, ಏನೋ ಒಂದು ರೀತಿ ಒಳ್ಳೇದು ಮಾಡಿದ್ದಾರೆ. ಪೂರ್ತಿ ಕೆಟ್ಟದಂತೂ ಒಬ್ಬ ವ್ಯಕ್ತಿ ಮಾಡೋಕ್ಕಾಗಲ್ಲ ಅಲ್ಲ, ಏನೋ ಚಿಕ್ಕ ಪುಟ್ಟದಾದರೂ ಒಳ್ಳೇದು ಮಾಡೇ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಹೆಚ್ಚು ಪ್ರೀತಿಯನ್ನು ಮಾಡಿರೋ ಆ ಚಿಕ್ಕ ಪುಟ್ಟ ಪ್ರೀತಿಗಳನ್ನೇ ಹೆಚ್ಚು ನೋಡ್ತಾ ಹೋದರೆ ನಮ್ಮ ಜೀವನದಲ್ಲಿ ಪ್ರೀತಿಗಳೇ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲ ಇವ್ರು ಸರಿ ಇಲ್ಲ, ಇವ್ರು ನಂಗೆ ಮೋಸ ಮಾಡಿದ್ರು, ಇವ್ರು ನಂಗೆ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ ಮೊದಲನೇದು. ಸ್ವಲ್ಪ ಅರ್ಥ ಆಗ್ತಾ ಆಮೇಲೆ ಶುರು ಮಾಡಿಕೊಂಡೆ, ಏನಂದರೆ ಇಲ್ಲ ಅವ್ರು ಸರಿ ಇದ್ದಾರೆ, ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ. ಇನ್ನೊಂದು ಸ್ವಲ್ಪ ಅರ್ಥ ಆಯಿತು, ಇವೆರಡೂ ಕೂಡ ನೆಗೆಟಿವ್ ಎಮೋಷನ್ಸ್ ಅಂತ. ಆವಾಗ ಇಲ್ಲ ಅವ್ರದ್ದು ತಪ್ಪಿದೆ, ನಂದು ತಪ್ಪಿದೆ ಅಂತ ತೊಗೊಳಕ್ಕೆ ಶುರು ಮಾಡಿದೆ. ಇದು ನೆಗೆಟಿವ್ ಎಮೋಷನ್ಸೇ, ಇದು ಲೋ ಫ್ರೀಕ್ವೆನ್ಸಿನೇ ಅಂತ ಯಾವಾಗ ಅರ್ಥ ಆಯಿತು, ಆವಾಗ ನಾನು ವರ್ಕೌಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅರ್ಥ ಆಯಿತು, ಅವ್ರದ್ದು ತಪ್ಪಿಲ್ಲ, ನಂದು ತಪ್ಪಿಲ್ಲ, ಏನಾಗಬೇಕಿದೆ ಅದಾಗಿದೆ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿಯವರು. ಈ ಬುಕ್ಕಿಂದ ನಾವು ಓದ್ತಾ ಇದ್ದಂತಹ ಚಾಪ್ಟರ್ ಶೋಷಣೆಗೆ ಒಳಗಾದ ಭಾವ ಕಾಡುತ್ತಿದೆಯೇ ಅಂತ. ಅದರಲ್ಲಿ ನಾವು ಆರೋಗ್ಯದ ಬಗ್ಗೆ ಗಿಲ್ಟ್ ಇಟ್ಕೊಂಡು ಅಥವಾ ವಿಕ್ಟಿಮ್ಹುಡ್ ಮೈಂಡ್ಸೆಟ್ಟಲ್ಲಿದ್ದಾಗ, ಆ ಒಂದು ನೆಗೆಟಿವ್ ಎಮೋಷನ್ಸಲ್ಲಿದ್ದಾಗ ಆರೋಗ್ಯ ಏನಾಗುತ್ತೆ ಅಂತ ನೋಡಿದ್ವಿ. ಹಾಗೆ ಸಂಪತ್ತಿನ ವಿಚಾರದಲ್ಲೂ ಆ ಒಂದು ಎಮೋಷನ್ಸ್ಗಳು ಹೇಗೆ ನಮಗೆ ಮನಿ ಬ್ಲಾಕೇಜ್ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನು ನೋಡಿದ್ವಿ. ಇವತ್ತು ನಾವು ರಿಲೇಷನ್ಶಿಪ್, ಸಂಬಂಧಗಳನ್ನು ಹೇಗೆ ಈ ಒಂದು ಮೈಂಡ್ಸೆಟ್ಟಲ್ಲಿ ಅಥವಾ ಈ ಎಮೋಷನ್ಸಲ್ಲಿ ಸಂಬಂಧಗಳು ಕೂಡ ಹೇಗೆ ಹಾಳಾಗತ್ತೆ ಅನ್ನೋದನ್ನು ಈಗ ನಾವು ನೋಡೋಣ. ಓಕೆ, ಇಲ್ಲಿ ನಾವು ಸಂಬಂಧದಲ್ಲಿ ನೋಡೋದಾದರೆ ಇದು ತುಂಬ ಜನಕ್ಕಾಗಿರುತ್ತೆ. ಇದನ್ನು ನೀವು ನಿಮ್ಮ ಜೀವನಕ್ಕೆ ಏನು ಹೇಳ್ತಾರೆ, ಕನೆಕ್ಟ್ ಮಾಡ್ತಾ ಹೋಗಿ, ಆಯಿತಾ? ಸಂಬಂಧಗಳ ವಿಷಯಕ್ಕೆ ಬಂದರೆ ಎಲ್ಲರ ಬದುಕಲ್ಲೂ ಒಂದಲ್ಲ ಒಂದು ಕಹಿ ನೆನಪು ಇದ್ದೇ ಇರುತ್ತೆ. ಜೀವಕ್ಕೆ ಜೀವ ಕೊಡುವಂತಹ ಬಂಧುಗಳು ಕ್ಷಣಾರ್ಧದಲ್ಲೇ ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ಆ ಸಂಬಂಧ ಕಿತ್ತೋಗ್ಬಿಟ್ಟಿರುತ್ತೆ. ಸುತ್ತ ನಮ್ಮವರೇ ಅಂತ ನಮ್ಮ ಜೊತೇಲಿ ಇದ್ದವರೇ ನಮಗೆ ವಿಷ ಹಾಕ್ತಾ ಇರ್ತಾರೆ, ಅದರ ಅರಿವು ನಮಗಿರೋದಿಲ್ಲ. ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೂ ಕೂಡ ಹಾಲಿನಂತಿರುವಂತಹ ಬಾಂಧವ್ಯದಲ್ಲಿ ಹಾಲಾಹಲವಾಗೋಗ್ಬಿಡುತ್ತೆ. ಇವೆಲ್ಲವೂ ಕೂಡ ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ರೀತಿ ನಾವಿದನ್ನು ಫೇಸ್ ಮಾಡೇ ಮಾಡಿರ್ತೀವಿ ಸಂಬಂಧಗಳಲ್ಲಿ. ಇನ್ನು ಸಿಟ್ಟು, ಕೋಪ ಅಂತ ಬಂದಾಗ ಮೊದಲು ಅವರೇ ಮಾತಾಡಲಿ ಅನ್ನೋ ಒಂದು ಚಿಕ್ಕ ಅಹಮ್ಮು ಮುಂದೆ ಅದು ಕಾಡಾಗಿ ಬೆಳೆದು ಆ ಸಂಬಂಧವನ್ನೇ ನಾಶ ಮಾಡಿಬಿಡುತ್ತೆ. ನನಗೆ ಈ ಸ್ನೇಹದಲ್ಲಿ, ರಿಲೇಷನ್ಶಿಪ್ನಲ್ಲಿ ಮೋಸ ಆಗೋಯ್ತು ಅನ್ನೋ ಒಂದು ವಿಕ್ಟಿಮ್ಹುಡ್ ಏನಿದೆ, ನನಗೆ ಇವರಿಂದ ಹಿಂಗಾಯಿತು, ಇವರಿಂದ ಹಿಂಗಾಯಿತು ಅನ್ನೋದೇನಿದೆ, ಆ ಒಂದು ಭಾವನೆಯಲ್ಲಿ ನಾವು ನೆಮ್ಮದಿಯಿಂದ ಒಳ್ಳೆಯ ಜೀವನನ ಕಟ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ನನಗ್ಯಾಕೆ ಈ ಕಾಯಿಲೆ ಬಂತು ಅಂದರೆ ಆರೋಗ್ಯದ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಹೋಗುತ್ತೋ, ನನಗೆ ಇವ್ರು ಹಣಕಾಸಲ್ಲಿ ಮೋಸ ಮಾಡಿಬಿಟ್ರು, ಅವ್ರು ದುಡ್ಡು ಕೊಟ್ಟಿದ್ದೀನಿ ಕೊಡ್ತಾ ಇಲ್ಲ ಅಂತ ಪದೇ ಪದೇ ಅದ್ರ ಬಗ್ಗೆ ಮಾತಾಡೋದ್ರಿಂದ ಪದೇ ಪದೇ ನನ್ನ ಜೀವನದಲ್ಲಿ ಹಣಕಾಸಿನ ತೊಂದರೆಗಳನ್ನು ನಾನು ಎದುರಿಸ್ತೀನೋ, ಹಾಗೆ ಸಂಬಂಧಗಳಲ್ಲೂ ಕೂಡ ನನಗವ್ರು ಮೋಸ ಮಾಡಿಬಿಟ್ರು, ನಾನು ನಂಬಿಕೆ ದ್ರೋಹ ಮಾಡಿಬಿಟ್ರು, ಇಷ್ಟು ಚಿಕ್ಕದಕ್ಕೆ ಸಂಬಂಧ ಹಾಳು ಮಾಡ್ಕೊಂಬಿಟ್ರು ಅನ್ನೋದು ಕೂಡ ನಮಗೆ ಸಂಬಂಧಗಳಲ್ಲಿ ಒಂದು ಪ್ರಾಬ್ಲಮ್ಸ್ನ ಜಾಸ್ತಿ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಹಾಗೆ ಈ ಥರದ ಒಂದು ಮೈಂಡ್ಸೆಟ್, ಈ ಥರದ ಫ್ರೀಕ್ವೆನ್ಸಿಯಲ್ಲಿ ನಾವಿದ್ದಾಗ ನಮಗೆ ಸಿಗೋ ವ್ಯಕ್ತಿಗಳು ಕೂಡ ಅದೇ ಥರದ ವ್ಯಕ್ತಿಗಳು ಆಗಿರ್ತಾರೆ. ಓಕೆ, ಇಲ್ಲಿ ಒಂದು ಇದನ್ನು ಒಂದು ಪಾಸಿಟಿವ್ ಆಗಿ ಟರ್ನ್ ಮಾಡಿ ನೋಡ್ಬೋದಾ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮೈಂಡ್ಸೆಟ್ಟಿಂದ ಹೊರಗೆ ಬಂದು ಅಹಂ ತೊರೆಯೋಕೆ ಅವರೇ ಅಹಂ ಬಿಟ್ಟು ಮಾತಾಡಲಿ ಅನ್ನೋದ್ರ ಬದಲು ಅಹಂನ ಎಲ್ಲರಿಂದ ಬಿಡೋಕೆ ಆಗಲ್ಲ. ಗೊತ್ತಾಯ್ತಾ? ಅಹಂನ ಬಿಟ್ಟರೆ ನಮಗೆ ಮರ್ಯಾದೆ ಹೋಗ್ಬಿಡುತ್ತೆ ಅಲ್ಲ, ಯಾರು ಅಹಂ ಬಿಡ್ತಾರೆ ಅದು ಎಲ್ಲರ ಕೈಲೂ ಆಗಲ್ಲ. ಯಾರಿಗೆ ಗಟ್ಟಿ ವ್ಯಕ್ತಿತ್ವ ಇರುತ್ತೆ ಅವ್ರು ಮಾತ್ರನೇ ಸಂಬಂಧಗಳು ಮುಖ್ಯ ಅಂತ ಹೇಳಿ ಕ್ಷಮೆಯನ್ನು ಕೊಡ್ತಾರೆ. ಸಂಬಂಧಗಳು ಮುಖ್ಯ ಅಂತ ಸಂಬಂಧಗಳ ಜೊತೆ ಹೇಗೆ ಮಾತಾಡಬೇಕು, ಒಬ್ಬರಿಗೆ ನೋವಾಗ್ದಂಗೆ ಅಂತ ಆದಷ್ಟು ಅದ್ರ ಮೇಲೆ ಗಮನ ಕೊಡ್ತಾ ಇರ್ತಾರೆ. ಯಾರಿಗೆ ಅಹಂ ಇರುತ್ತೆ ಅವ್ರು ಯಾವಾಗಲೂ ಇನ್ನೊಬ್ಬರನ್ನ ನೋವು ಮಾಡ್ತಾನೆ ಇರ್ತಾರೆ, ಚುಚ್ಚಿ ಮಾತಾಡ್ತಾನೆ ಇರ್ತಾರೆ. ಸೊ ಅವರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಅವರೇ ಸರಿ ಮಾಡ್ಕೊಳ್ಳಿ ಅನ್ನೋದ್ರ ಬದಲು ನೀವು ಅಹಂನ ಬಿಡೋ ಅಂತಹ ವ್ಯಕ್ತಿತ್ವ ನೀವು ಮಾಡ್ಕೊಳ್ಳಿ. ಆ್ಯಂಡ್ ಇದು ಎಲ್ಲರ ಕೈಲೂ ಆಗಲ್ಲ. ಎಲ್ಲ ಅಹಂ ಲೆಕ್ಕಾಚಾರಗಳನ್ನು ಬದಿಗಿಟ್ಟು ನಾವೇ ಅವರನ್ನು ಮಾತಾಡಿಸ್ಬಿಡೋಣ. ಅವರ ತಪ್ಪುಗಳನ್ನು ಹೈಲೈಟ್ ಮಾಡದೆ ಸಂಬಂಧದ ಮೊದಲಿನಂತೆ ನಾವು ಹೇಗೆ ಪ್ರೀತಿಯಿಂದ ಇದ್ವೋ ಆ ದಿನಗಳಂತೆ ಅದೇ ಭಾವದಲ್ಲಿ ಮತ್ತೊಮ್ಮೆ ಮಾತನಾಡಿಸೋಣ. ಸಾವಿಗೆ ಹೇಗೆ ಒಂದು ಪೂಜೆ ಎಲ್ಲ ಮಾಡಿ ಕ್ಲೋಸ್ ಮಾಡ್ತೀವೋ ಹಾಗೆ ಸಂಬಂಧಗಳ ಜಗಳಗಳಲ್ಲೂ ಕೂಡ ಅಂತ್ಯ ಸಂಸ್ಕಾರಗಳನ್ನು ಮಾಡಬೇಕಾಗತ್ತೆ. ಅತ್ಯಂತ ಸಡಗರದಿಂದ ಆ ಬಂಧುಗಳನ್ನು ಹುಟ್ಟು ಹಾಕಿರುತ್ತೀರಿ. ಅಂದರೆ ನಮ್ಮ ಅತ್ಯಂತ ಸಡಗರದಿಂದ ಆ ಬಂಧನಗಳನ್ನು ನಾವೇ ಒಂದು ಬಂಧಗಳನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಈ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಆ್ಯಡ್ ಆಗಿ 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 ಆ ಸಡಗರನೇ ಮರ್ತು ಹೋಗ್ಬಿಟ್ಟಿರ್ತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಈಗ ನೀವಾಗ ನೀವೇ ಇದನ್ನು ಸರಿ ಮಾಡ್ಕೊಳ್ಳಿ, ಪ್ರಾಮಾಣಿಕವಾಗಿ ಯತ್ನಿಸಿ. ಆದರೆ ನೀವು ಪ್ರಾಮಾಣಿಕವಾಗಿ ನಾನು ಯತ್ನಿಸ್ತಾ ಇದ್ದೀನಿ ನನ್ನ ಸಂಬಂಧವನ್ನು ಸರಿ ಮಾಡ್ಕೊಳ್ಳೋಕ್ಕೆ, ಆದರೂ ಅದು ಯಾಕೋ ಸರಿ ಹೋಗ್ತಾ ಇಲ್ಲ ಅನ್ನೋದಾದರೆ ಗೆಟ್ ರೆಡಿ, ಅದನ್ನು ಬಿಟ್ಬಿಡಿ. ಹೇಗೆ ಬಿಡಬೇಕು? ಅದು ಕೂಡ ಗೌರವಪೂರ್ವಕವಾಗಿಯೇ ಬಿಡಬೇಕು. ಮತ್ತೆ ಅವ್ರನ್ನ ಬ್ಲೇಮ್ ಮಾಡಿ ನಾನೆಲ್ಲ ಸರಿ ಮಾಡಿಕೊಂಡೆ ಆದರೂ ಅವ್ರು ಒಪ್ಪಲಿಲ್ಲ, ನಾನು ಹೋಗಿ ಕ್ಷಮೆ ಕೇಳಿದೆ ಅವರು ಅದನ್ನು ಒಪ್ಪಲಿಲ್ಲ, ನಾನೇ ಹೋಗಿ ತಲೆ ಬಾಗ್ದೆ ಆದರೂ ಅವರು ಹಿಂಗೆ ಮಾಡಿಬಿಟ್ರು ಅಂತ ಮತ್ತೆ ಅವ್ರನ್ನ ಬ್ಲೇಮ್ ಮಾಡಿದೆ. ಗೌರವದಿಂದ ಆ ಒಂದು ಅವ್ರ ಕಡೆಯಿಂದ ಬರುವಂಥದ್ದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡಿಕೊಂಡು ಒಪ್ಕೊಂಬಿಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿಮ್ಮ ಸಂಬಂಧಗಳಲ್ಲಿ ಅವರು ಇವಾಗ ಏನೋ ಒಂದು ಜಗಳ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಹೇಳ್ತಾ ಇದ್ದೆ ಲಾಸ್ಟ್ ಎಪಿಸೋಡಲ್ಲಿ ಮನಿ ವಿಚಾರದಲ್ಲಿ ತುಂಬ ಹತ್ತಿರದಲ್ಲಿರುವಂಥ ವ್ಯಕ್ತಿಯಿಂದ ನನಗೆ ಆಗಿದ್ದು ಅಂತ. ಆ ವ್ಯಕ್ತಿ ಅಂತ ಬಂದಾಗ ಅದು ನನಗೆ ಮೊದಲು ಹೊಡೆತ ಬಿದ್ದಿದ್ದು ಸಂಬಂಧದಲ್ಲೇ. ಅಂದರೆ ಆ ಸಂಬಂಧನೇ ನನಗೆ ಒಂಥರ ಪ್ರಶ್ನೆ ಆಗಿಬಿಡ್ತು, ಏನಿದು ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿ ಒಂದು. ಆ್ಯಂಡ್ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹೇಗೆ ನಾನು ಅವ್ರನ್ನ ಕ್ಷಮಿಸಿದೆ, ಹೇಗೆ ನಾನು ಅದನ್ನು ಮರ್ತೆ ಅಂತ ನಾನು ಪ್ರಾಕ್ಟಿಕಲಿ ನಿಮ್ಗೆ ಹೇಳೋದಾದರೆ, ಆ ವ್ಯಕ್ತಿ ನನಗೆ ಏನೇ ಮೋಸ ಮಾಡಿರ್ಬೋದು, ಆದರೆ ಆ ವ್ಯಕ್ತಿಯಲ್ಲಿ ಪ್ರೀತಿನೂ ನನಗೆ ಕೊಟ್ಟಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ, ಕಾಳಜಿ ತೋರಿಸಿದ್ದಾರೆ, ಏನೋ ಒಂದು ರೀತಿ ಒಳ್ಳೇದು ಮಾಡಿದ್ದಾರೆ. ಪೂರ್ತಿ ಕೆಟ್ಟದಂತೂ ಒಬ್ಬ ವ್ಯಕ್ತಿ ಮಾಡೋಕ್ಕಾಗಲ್ಲ ಅಲ್ಲ, ಏನೋ ಚಿಕ್ಕ ಪುಟ್ಟದಾದರೂ ಒಳ್ಳೇದು ಮಾಡೇ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಹೆಚ್ಚು ಪ್ರೀತಿಯನ್ನು ಮಾಡಿರೋ ಆ ಚಿಕ್ಕ ಪುಟ್ಟ ಪ್ರೀತಿಗಳನ್ನೇ ಹೆಚ್ಚು ನೋಡ್ತಾ ಹೋದರೆ ನಮ್ಮ ಜೀವನದಲ್ಲಿ ಪ್ರೀತಿಗಳೇ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಮಾಡಿರೋ ತಪ್ಪುಗಳು, ಮಾಡಿರೋ ಮೋಸಗಳನ್ನು ಹೆಚ್ಚು ಹುಡುಕ್ತಾ ಹೋದರೆ ನಮ್ಮ ಜೀವನದಲ್ಲಿ ಮತ್ತೆ ಮೋಸಗಳು, ತಪ್ಪುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸಿಂಪಲ್. ಮತ್ತೆ ಹೇಳೋದಾದರೆ, ನಾವು ಏನು ಕೊಡ್ತಾ ಹೋಗ್ತೀವಿ, ನಾವೇನು ರಿಲೀಸ್ ಮಾಡ್ತೀವಿ ಸಬ್ಕಾನ್ಷಿಯಸ್ಗೆ, ಆ ಸಬ್ಕಾನ್ಷಿಯಸ್ ಅದನ್ನು ಸೂಪರ್ ಕಾನ್ಷಿಯಸ್ಸಿಗೆ ಕಳ್ಸತ್ತಲ್ವ, ವಾಪಸ್ ಅದು ನಮ್ಮ ಲೈಫ್ಗೆ ಬರುತ್ತಲ್ವ. ಹಾಗಾಗಿ ಸಾಧ್ಯವಾದಷ್ಟು ಒಬ್ಬ ವ್ಯಕ್ತಿ ನಮಗೇನು ಕೆಟ್ಟದ್ದು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅನ್ನೋದನ್ನು ಮಾತಾಡೋದ್ರ ಬದಲು ಆ ಸಂಬಂಧದಲ್ಲಿ ಅವರು ತೋರಿರುವಂತಹ ಪ್ರೀತಿ, ಕಾಳಜಿ, ಉಪಕಾರವನ್ನು ನಾವು ಸ್ಮರಿಸಬೇಕು. ಬಹುಶಃ ನಮ್ಮ ಬದುಕಿನ ದಾರಿ ಬೇರೆ ಇರ್ಬೋದು, ನಿಮ್ಮ ಬದುಕಿನ ದಾರಿ ಬೇರೆ ಇರ್ಬೋದು. ಹಾಗಾಗಿ ನಮ್ಮಿಬ್ಬರ ಈ ಸಂಬಂಧ ಬ್ರೇಕ್ ಆಗಿದೆ. ಸೊ ನಿಮ್ಮ ಬದುಕು ಚೆನ್ನಾಗಿರಲಿ ಅಂತ ನಾವು ಬಯಸಿ ನಿಷ್ಕಲ್ಮಶವಾದ ನಗುವಿನಿಂದ, ನಿಷ್ಕಲ್ಮಶವಾದ ಮನಸ್ಸಿನಿಂದ ಆ ಬಂಧನದಿಂದ ಹೊರಗೆ ಬನ್ನಿ.
ಎಷ್ಟು ಚೆನ್ನಾಗಿದೆ ನೋಡಿ. ಬ್ರೇಕಪ್ ಮಾಡ್ಕೊಂಬಿಡಿ, ನಿಮಗೂ ಆ ಸಂಬಂಧ ಇಷ್ಟ ಆಗಿಲ್ಲ ಬ್ರೇಕಪ್ ಮಾಡ್ಕೊಂಬಿಡಿ ಅಲ್ಲ, ಸಂತೋಷವಾಗಿ ಮನಪೂರ್ವಕವಾಗಿ ನಿಷ್ಕಲ್ಮಶವಾಗಿ ಆ ಸಂಬಂಧದಿಂದ ಹೊರಗೆ ಬನ್ನಿ, ಆ ಬಂಧನದಿಂದ ಹೊರಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇದೇ ಅಲ್ವಾ ವೈಬ್ರೇಷನ್ ಅಂತ ಹೇಳೋದು. ಈ ವೈಬ್ರೇಷನ್ಸ್ ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಅಬ್ಬಾ ಎಷ್ಟು ಅಸಮಾಧಾನ ಅಂದರೆ ಎಷ್ಟು ಸಮಾಧಾನವಾಗಿದೆ ಈ ಮಾತುಗಳು ಅನಿಸುತ್ತೆ. ಇನ್ನು ಅದನ್ನು ಅನುಭವಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆದರೆ ಅನುಭವಿಸೋದಕ್ಕೆ ಧೈರ್ಯ ಬೇಕು. ಯಾಕಂದರೆ ನಾವು ಅಹಂನ ಸೈಡಿಗಿಟ್ಟು ನನಗಿಂಗಾಯ್ತಾ ಅನ್ನೋ ವಿಕ್ಟಿಮ್ಹುಡ್ನ ಸೈಡಿಗೆ ಬಿಟ್ಟು ನಾವು ಒಪ್ಕೋಬೇಕಾಗಿದೆ. ಆಗಲೇ ಹೈಯರ್ ಫ್ರೀಕ್ವೆನ್ಸಿಗೆ ನಾವು ಕನೆಕ್ಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಯಾವ ಕಾರಣಕ್ಕೂ ಯಾರನ್ನೂ ಕೂಡ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಯಾರಿಗೂ ಕೂಡ ನೀವು ಸಮರ್ಥನೆ ಕೊಡೋಕ್ಕೆ ಹೋಗಬೇಡಿ. ಯಾರ ಜೊತೆಗಿನ ಬಂಧವೇ ಆಗಿರಲಿ ಅದು ನಮ್ಮ ಒಳಿತಿಗಾಗಿ, ಬೆಳವಣಿಗೆಗಾಗಿ, ಸಂತಸಕ್ಕಾಗಿ, ನೆಮ್ಮದಿಗಾಗಿ ಕಾರಣ ಆಗ್ತಾ ಇದೆಯಾ ಅಂತ ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡ್ಕೊಳ್ಳಿ. ಯಾವುದೇ ಒಂದು ಸಂಬಂಧ ಆಗಿರ್ಬೋದು, ನಿಜವಾಗ್ಲೂ ಈ ವ್ಯಕ್ತಿಯ ಜೊತೆ ನನ್ನ ಸಂಬಂಧ ಏನಿದೆ ಅದು ನನ್ನ ಒಳ್ಳೇದಾಗ್ತಾ ಇದೆಯಾ, ನನ್ನ ಬೆಳವಣಿಗೆಗೆ ಸಪೋರ್ಟ್ ಆಗ್ತಿದೆಯಾ, ನಾನು ಇವ್ರ ಜೊತೆ ನಿಜವಾಗ್ಲೂ ಸಂತೋಷವಾಗಿದ್ದೀನಾ, ನೆಮ್ಮದಿಯಾಗಿದ್ದೀನಾ ಅನ್ನೋ ಕಾರಣವನ್ನು ಪ್ರಾಮಾಣಿಕವಾಗಿ ನೀವು ಹುಡುಕೊಳ್ಳಿ. ಹೌದು ಅನ್ನೋದಾದರೆ ಮಾತ್ರನೇ ಆ ಸಂಬಂಧವನ್ನು ಮುಂದುವರಿಸಿ. ಇಲ್ಲ ಅಂತ ಅಂದರೆ ಜೀವನ ಪರ್ಯಂತ ನಾನು ನನ್ನತನನ ಕಳ್ಕೊಂಬಿಟ್ಟೆ, ನಾನು ನನ್ನ ಖುಷಿನ ಕಳ್ಕೊಂಬಿಟ್ಟೆ, ನನಗೆ ಅವ್ರು ಹೊರೆ ಆಗ್ತಾ ಇದ್ದಾರೆ, ಬರೀ ನಾನು ನನ್ನ ಕನಸುಗಳನ್ನೆಲ್ಲ ಸೈಡಿಗಿಟ್ಟು ನನ್ನ ಆತ್ಮಗೌರವನ ಬಿಟ್ಟು ನಾನು ಸ್ವಾವಲಂಬಿಯಾಗಿದ್ದೆ, ಅವ್ರು ನಂಗೆ ಅಡ್ಡಿ ಮಾಡಿಬಿಟ್ರು, ನನ್ನ ಬೆಳವಣಿಗೆಗೆ ಅವ್ರು ತೊಂದರೆ ಮಾಡ್ತಿದ್ದಾರೆ ಅಂತ ಜೀವನ ಪರ್ಯಂತ ಅವರನ್ನು ದ್ವೇಷಿಸ್ಕೊಂಡು ನಮ್ಮನ್ನು ಕುಗ್ಗಿಸ್ಕೊಂಡು ಜೀವನ ಮಾಡೋದು ಬೇಡ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಹೈಯರ್ ಫ್ರೀಕ್ವೆನ್ಸಿಗೆ ನಾವು ಹೋಗಬೇಕು ಅಂದರೆ ಪಾಸಿಟಿವ್ ಎಮೋಷನ್ಸಲ್ಲಿ ಇರಬೇಕು. ಆ ಪಾಸಿಟಿವ್ ಎಮೋಷನ್ಸಲ್ಲಿ ಇದ್ದಾಗ ನಮಗೆ ನಾವು ನಮ್ಮ ಲೈಫ್ನ ಹ್ಯಾಪಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲೇನು ಹೇಳ್ತಿರೋದು ಅಂದರೆ, ವಿಕ್ಟಿಮ್ಹುಡ್, ಶೋಷಣೆಗೆ ಒಳಗಾದ ಭಾವ ನಿಮ್ಮ ಸಂಬಂಧಗಳಲ್ಲೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಮರ್ತು ಬಿಡಿ, ಮನಸಾರೆ ಕ್ಷಮಿಸ್ಬಿಡಿ. Because ಒಂದಲ್ಲ ಒಂದಿನ ನಾವು ಈ ಭೂಮಿ ಬಿಟ್ಟು ಹೋಗೇ ಹೋಗ್ತೀವಿ. ಈ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಏನೂ ನಮಗೆ ಪೇ ಮಾಡಲ್ಲ. ಮತ್ತು ನಾವು ಏನು ಕೊಡ್ತಾ ಇದ್ದೀವಿ, ನಾವೇನು ರಿಲೀಸ್ ಮಾಡ್ತಾ ಇದ್ದೀವಿ ಯೂನಿವರ್ಸ್ಗೆ, ಅದು ನಮಗೆ ರಿಟರ್ನ್ ಬಂದೇ ಬರುತ್ತೆ. ಸೊ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ನಮಗೆ ಗೊತ್ತಿಲ್ಲದೆ ಈಗ ನಾನೂ ಎಷ್ಟೋ ಸಂಬಂಧಗಳಲ್ಲಿ ರೂಡಾಗಿ ಮಾತಾಡಿದ್ದೀನಿ, ಬೈದಿದ್ದೀನಿ, ಸಂಬಂಧಗಳನ್ನು ಕಳ್ಕೊಂಡಿದ್ದೀನಿ, ಎಷ್ಟೋ ಫ್ರೆಂಡ್ಶಿಪ್ಗಳನ್ನ ಕಳ್ಕೊಂಡಿದ್ದೀನಿ, ಕೆಲವು ವ್ಯಕ್ತಿಗಳು, ಅಮೂಲ್ಯವಾದಂತಹ ವ್ಯಕ್ತಿಗಳನ್ನು ನಾನು ಕಳ್ಕೊಂಡಿದ್ದೀನಿ ನನ್ನ ಈಗೋಯಿಂದ ಅಥವಾ ನನ್ನ ಒಂದು ಏನು ಪ್ರಬುದ್ಧತೆ ಲೆವೆಲ್, ಮೆಚುರಿಟಿ ಲೆವೆಲ್ ಕಡಿಮೆ ಇದ್ದಿದ್ದರಿಂದ. ಆವಾಗ ನಾನು ನನ್ನನ್ನು ಬ್ಲೇಮ್ ಮಾಡ್ಕೊತಾ ಇದ್ದೆ. ನಾನು ಹಿಂಗೆ ಮಾಡಿಬಿಟ್ಟು ಅಂದರೆ ಫಸ್ಟು ನಾನು ಏನು ಮಾಡ್ತಾಯಿದ್ದೆ, ಅವ್ರನ್ನ ಬ್ಲೇಮ್ ಮಾಡ್ತಾಯಿದ್ದೆ, ಇವರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರು ನಂಗೆ ಮೋಸ ಮಾಡಿದ್ರು, ಇವ್ರು ನಂಗೆ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ. ಮೊದಲನೇದು ಸ್ವಲ್ಪ ಅರ್ಥ ಆಗ್ತಾ ಆಮೇಲೆ ಶುರು ಮಾಡಿಕೊಂಡೆ. ಏನಂದರೆ, ಇಲ್ಲ ಅವ್ರು ಸರಿ ಇದ್ದಾರೆ, ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ. ಇನ್ನೊಂದು ಸ್ವಲ್ಪ ಅರ್ಥ ಆಯಿತು, ಇವೆರಡೂ ಕೂಡ ನೆಗೆಟಿವ್ ಎಮೋಷನ್ಸ್ ಅಂತ. ಆವಾಗ ಇಲ್ಲ, ಅವ್ರದ್ದು ತಪ್ಪಿದೆ, ನಂದು ತಪ್ಪಿದೆ ಅಂತ ತೊಗೊಳಕ್ಕೆ ಶುರು ಮಾಡಿದೆ. ಇದು ನೆಗೆಟಿವ್ ಎಮೋಷನ್ಸೇ, ಇದು ಲೋ ಫ್ರೀಕ್ವೆನ್ಸಿನೇ ಅಂತ ಯಾವಾಗ ಅರ್ಥ ಆಯಿತು, ಆವಾಗ ನಾನು ವರ್ಕೌಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅರ್ಥ ಆಯಿತು, ಅವ್ರದ್ದು ತಪ್ಪಿಲ್ಲ, ನಂದು ತಪ್ಪಿಲ್ಲ, ಏನಾಗಬೇಕಿದೆ ಅದಾಗಿದೆ. ನನಗೆ ಗೊತ್ತಿಲ್ಲದೆ ರಿಲೀಸ್ ಆಗಿರೋ ನನ್ನ ಎಮೋಷನ್ಸ್ಗಳು ಅಥವಾ ನನ್ನ ವೈಬ್ರೇಷನ್ಸ್, ನನ್ನ ಲೋ ಫ್ರೀಕ್ವೆನ್ಸಿ, ಎದುರುಗಡೆ ಇರೋ ಲೋ ಫ್ರೀಕ್ವೆನ್ಸಿ ಎರಡೂ ಮ್ಯಾಚ್ ಆಗಿ ನಮಗೆ ಈ ಒಂದು ಲೈಫ್ ಕ್ರಿಯೇಟ್ ಆಗಿದೆ ಅನ್ನೋ ಸತ್ಯ ಯಾವಾಗ ಅರ್ಥ ಆಯಿತು, ನಮ್ಮ ಜೀವನಕ್ಕೆ ಯಾರೂ ಕಾರಣ ಅಲ್ಲ, ಯಾರೂ ಜವಾಬ್ದಾರಿ ಅಲ್ಲ. ಹಾಗೇನೆ ನಮಗೆ ಆ ಜ್ಞಾನದ ಕೊರತೆಯಿಂದ ಆಗಿದೆ ಹೊರತು ನಮ್ಮನ್ನು ನಾವು ವಿಕ್ಟಿಮ್ ಆಗಿ ನೋಡ್ಕೊಳ್ಳೋದಲ್ಲ, ಬೇರೆಯವ್ರನ್ನೂ ಹಾಗೆ ನೋಡೋದಲ್ಲ ಅನ್ನೋದು ಅರ್ಥ ಆಯಿತು. ಆವಾಗ ನಿಜವಾಗ್ಲೂ ಒಂದು ರೀತಿಯಾದಂತಹ ರಿಲ್ಯಾಕ್ಸ್ ಶುರುವಾಯಿತು. ಹಾಗಾಗಿ ಮನಸಾರೆ ಹೇಳೋದಾದರೆ, ಯಾರನ್ನಾರು ದ್ವೇಷಿಸ್ತೀರಾ ಅಂದರೆ ನನಗೆ ಇಲ್ಲ ಹೇಳೋಕ್ಕೆ. ಮುಂಚೆ ಆಗಿದ್ರೆ ನಾನು ಹೇಳ್ತಿದ್ನೇನೋ, ನಿಂಗೆ ಯಾರ್ಯಾರು ಇಷ್ಟ ಇಲ್ಲ ಅಂದರೆ ಇವರು ಇವರು ಅಂತ. ಗೊತ್ತಿಲ್ಲ, ಸುಮಾರು ತಲೇಲಿರುತ್ತೆ, ಇವತ್ತು ಯಾರೋ ನೋವು ಮಾಡಿರ್ತಾರಲ್ಲ ತಲೇಲಿರುತ್ತೆ, ರಾತ್ರಿ ಮಲಗಿ ಎದ್ದೊಳಷ್ಟರಲ್ಲಿ ಅದು ಮರ್ತೋಗಿರುತ್ತೆ. ಅವಾಗ ಈಗ ಹೆಂಗೆ ಅಂದರೆ, ಈಗ ಜಗಳ ಆಗಿದ್ದು ಈಗಲೇ ಮರ್ತೋಗ್ತೀನಿ. ಈಗ ನನ್ನ ಬಗ್ಗೆ ಯಾರೋ ಮಾತಾಡಿದ್ರಾ, ಮಾತಾಡಿದಾರಾ, ಓಕೆ ಮಾತಾಡಲಿ, ಅವ್ರಿಗೆ ಕ್ಲಾರಿಟಿ ಬೇಕಿದ್ದರೆ ನಾನು ಕ್ಲಾರಿಟಿ ಕೊಡ್ತೀನಿ, ಅಥವಾ ಕ್ಲಾರಿಟಿ ತೊಗೋಬೇಕಿದ್ರೆ ಕ್ಲಾರಿಟಿ ತೊಗೋತೀನಿ. ಬಟ್ ಆ ವಿಚಾರಕ್ಕೆ ಹೋಗೋದು ಇಲ್ಲ ಆ್ಯಂಡ್ ಮನಸ್ಸಲ್ಲಿ ಇಟ್ಕೊಳ್ಳೋದು ಇಲ್ಲ. ಆ್ಯಂಡ್ ಅವ್ರ ಎದುರುಗಡೆ ಸಿಕ್ಕಾಗ ಇವ್ರು ನಂಗೆ ಹಂಗೆ ಮಾಡಿದ್ರು ಅನ್ನೋ ನೆನಪು ನನಗಿರಲ್ಲ. ಅದೇ ನನಗೆ ಇತ್ತೀಚೆಗೆ ಶಾಕ್ ಆಗಿರೋದು. ನಾನು ನನ್ನ ಮಾಸ್ಟರ್ ಜೊತೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ನಾನು ಮರ್ತೇ ಹೋಗ್ತಾ ಇದ್ದೀನಿ ಇವಾಗ ಅಂತ. ಅಂದರೆ ಆ ಮರುವಿನ ಕಾಯಿಲೆ ಏನಿದೆ ಅದಕ್ಕೆ ನಾನು ಖುಷಿ ಪಡ್ತಾ ಇದ್ದೀನಿ ಅಂತ. ಯಾರಾದರೂ ನನಗೆ ನೋವು ಮಾಡಿರೋರು ಸಿಕ್ಕಿದ್ರೂ ಕೂಡ ಮರ್ತೋಗ್ತಾ ಇದ್ದೀನಿ, ಮರ್ತುಬಿಟ್ಟು ಅವ್ರನ್ನ ಆರಾಮಾಗಿ ಮಾತಾಡಿಸ್ಬಿಡ್ತೀನಿ. ಆಮೇಲೆ ಯಾರಾದರೂ ಅವ್ರ ಜೊತೆ ಮಾತಾಡ್ತಿರ್ಲಿಲ್ವಲ್ಲ ಅಂತ ಏನಾದರೂ ಹೇಳಿದಾಗ, ಓ ಹೌದಾ, ನಾನು ಮರ್ತುಬಿಟ್ಟೆ ಅಂತ. ಸೊ ಇದು ನಿಜವಾಗ್ಲೂ ಒಳ್ಳೆಯದು. ಇದು ನಮ್ಮ ಹೈಯರ್ ಲೆವೆಲ್, ಹೈಯರ್ ಫ್ರೀಕ್ವೆನ್ಸಿಗೆ ಹೋಗ್ತಾ ಹೋಗ್ತಾ ನಮ್ಮ ನೇಚರ್, ನಮ್ಮ ಬಿಹೇವಿಯರ್ ನಮಗೆ ಗೊತ್ತಿಲ್ಲದೆ ಹೀಗೆ ಕ್ರಿಯೇಟ್ ಆಗುತ್ತೆ. ಯಾರಿಗೆ ಸಬ್ಕಾನ್ಷಿಯಸ್ ಬಗ್ಗೆ, ಸ್ಪಿರಿಚುವಲ್ ವರ್ಲ್ಡ್ ಬಗ್ಗೆ, ಪ್ರಾಕ್ಟೀಸಸ್ ಬಗ್ಗೆ ಆ್ಯಂಡ್ ನಮ್ಮ ಸ್ಕೂಲ್ ಏನಿದೆ ಭಾವನೆಗಳಿಗೊಂದು ಶಾಲೆಯಲ್ಲಿ ಯಾರಿದ್ದೀರಾ, ನಿಮ್ಮೆಲ್ರಿಗೂ ಈ ಅನುಭವ ಆಗ್ತಾ ಇದೆ ಅಲ್ವಾ? ನಿಮಗೆ ಅನ್ನಿಸ್ತಾ ಇದೆಯಾ, ಹೌದು ಮೇಡಮ್, ಸಂಬಂಧಗಳಲ್ಲಿ ನನಗೇ ಗೊತ್ತಿಲ್ಲದೆ ನಾನು ಒಂಥರ ಅಕ್ಸೆಪ್ಟೆನ್ಸ್ ಲೆವೆಲ್ ತಾನೇ ಬರ್ತಾ ಇದೆ, ಬೈ ನೇಚರ್ ಬೈ ಡಿಫಾಲ್ಟ್ ಅದು ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ? ನನಗೆ ಅನುಭವ ಆಗಿದೆ. ಸೊ ನನ್ನ ಪ್ರಕಾರ ನಮ್ಮ ಸ್ಕೂಲಲ್ಲಿ ಯಾರೆಲ್ಲ ಎಜುಕೇಷನ್ ತಗೊಳ್ತಾ ಇದ್ದಾರೆ, ನಿಮ್ಮಲ್ಲೂ ಈ ಅನುಭವಗಳು ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಹೌದು ಅಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರೇ ಆಗಿರಲಿ ಅವ್ರನ್ನ ಕ್ಷಮಿಸ್ಬಿಡಿ. Because ಆ ಬ್ಯಾಗೇಜ್ನ ನೀವು ಇಟ್ಕೊಂಡು, ಆ ಬ್ಲಾಕೇಜ್ನ ನೀವು ಕ್ರಿಯೇಟ್ ಮಾಡಿಕೊಂಡು, ನೀವು ಒಳ್ಳೆ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಆ ಭಾರಗಳನ್ನ ಇಟ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ that release ಮಾಡಿಬಿಡಿ, ಖುಷಿಯಾಗಿದ್ಬಿಡಿ. ಹಾಗೆ ಇದೆಲ್ಲದ್ರ ಜೊತೆಗೆ ನಾಳೆ ಎಪಿಸೋಡಲ್ಲಿ ನಾವು ಒಂಟಿಯಾಗೂ ಕೂಡ ನಮ್ಮ ಜೊತೆ ನಾವು ಸಂಬಂಧವನ್ನು ಎಷ್ಟು ಚೆನ್ನಾಗಿ ಇಟ್ಕೋಬೋದು, ಈ ಶೋಷಣೆಯ ಭಾವದಿಂದ ಹೊರಗಡೆ ಬರೋಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.